ನಾವು ಮೂವತ್ತು ವರ್ಷ ಮೂವತ್ತೈದು ವರ್ಷ ಸರ್ಕಾರದ ಸೇವೆ ಮಾಡಿ ನಿಷ್ಠೆಯಿಂದ ಮಾಡಿ ಅಭಿವೃದ್ಧಿಗೆ ಕಾರ್ಯಕ್ಕೆ ಕೈ ಜೋಡಿಸಿರುವಂತಹ ಕಾರ್ಮಿಕರಿಗೆ ಅನ್ಯಾಯ ಮಾಡುವಂತಹ ಸರ್ಕಾರಕ್ಕೆ ಧಿಕ್ಕಾರವಿರಲಿ. ಇದು ಕರ್ನಾಟಕ ಸರ್ಕಾರಕ್ಕೂ ಬರ್ಬೋದು, ಮತ್ತೆ ನಮ್ಮ ವ್ಯಾಪ್ತಿ ಏನಪ್ಪಾ ಅಂದ್ರೆ ರಾಷ್ಟ್ರ ವ್ಯಾಪ್ತಿ ಅಲ್ಲಿ ನಮ್ಮ ಭಾರತ ಸರ್ಕಾರ ಮಾಡಬೇಕು. ಇದಕ್ಕೆ ನಾವೆಲ್ಲ ಪ್ರಧಾನಮಂತ್ರಿಗಳನ್ನು ಸಹ ನಮ್ಮ ಹೇಮಮಾಲಿನಿಯವರ ಸಹಕಾರದನ್ನು ನೋಡಿದೀವಿ, ಎರಡು ಸರಿ ಮೂರು ಸರಿ ನೋಡಿದೀವಿ. ನಮ್ಮ ಮಿನಿಸ್ಟರ್ ಅಂತೂ ನಾವು ಲೆಕ್ಕ ಹೋದ ಡೆಲ್ಲಿಗೆ ಹೋದಾಗೆಲ್ಲ ನೋಡುವಂತ ಕಾರ್ಯಕ್ರಮ ಇದ್ದೇ ಇದೆ, ನೋಡ್ತಾನೆ ಇದೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ನಮ್ಮ ಆ, ಮನ್ಸೂರ್ ಮಾಂಡವಿಕಿಯವರು, ಮಾಡ್ತಾ ಇದೀವಿ ಮಾಡ್ತಾ ಇದೀವಿ, ನಿಮ್ಮ ಕೆಲಸ ಜಾರಿಯಲ್ಲಿದೆ ಅಂತ ಹೇಳ್ತಾರೆ. ಬಿಟ್ರೆ ಎಲ್ಲಿದೆ, ಯಾವಾಗ ಮಾಡ್ತೀರಾ ಅಂತ ನಾವೊಂದು ಪ್ರಶ್ನೆ ನಾನು ಹಾಕೋದಕ್ಕೆ ಇಚ್ಛೆ ಪಡ್ತೀನಿ. ಯಾವಾಗ ಮಾಡ್ತೀರಾ, ಎಷ್ಟು ಕೊಡ್ತೀರಾ, ಇಷ್ಟೇನೆ ನಮ್ಮ ಪ್ರಶ್ನೆ, ಇಷ್ಟೇನೆ. ಅಲ್ಲ, ನಾವೆಲ್ಲ ಬಹಳ ವಯಸ್ಸಾದವರು, ನಿವೃತ್ತರಾಗಿ ಬಹಳ ಇಪ್ಪತ್ತು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಎಂಬತ್ತು ವರ್ಷ ಮೇಲ್ಪಟ್ಟು ನಮ್ಮ ನಿವೃತ್ತ ನೌಕರರಿದ್ದಾರೆ. ಇನ್ನು ಎಷ್ಟು ವರ್ಷ ಬದುಕ್ತೀವಿ ನಾವು? ಈಗ ಪ್ರತಿನಿತ್ಯ ಪ್ರತಿ ವರ್ಷ ಪ್ರತಿ ವರ್ಷಕ್ಕೆ ನಾವು ಪರ್ಸೆಂಟೇಜ್ ಆಫ್ ನಮ್ಮ ನಿವೃತ್ತ ನೌಕರರು ಸಾಯುವ ಪರ್ಸೆಂಟೇಜ್ ಹಾಕಿದ್ರೆ ಹತ್ತು ಪರ್ಸೆಂಟ್ ಮೇಲೆ ನಾವು ಕ್ಷೀಣವಾಗ್ತಿದ್ದೀವಿ. ಏನಕ್ಕೆ ಆಗ್ತಿದೀವಿ ಅಂದ್ರೆ ಆ, ಆಹಾರದ ಕೊರತೆ ಇರ್ಬೋದು, ಮತ್ತೆ ಮೆಡಿಕಲ್ ಬೆನಿಫಿಟ್ ಕಡಿಮೆ ಇದೆ, ನಮಗೆ ಸೌಕರ್ಯ ಇಲ್ಲ ಸೌಲಭ್ಯ ಇಲ್ಲ, ಮೆಡಿಸಿನ್ ತಗೊಳೋಕೆ ದುಡ್ಡು ಕಡಿಮೆ ಇದೆ, ಮತ್ತೆ ಬೇರೆ ಕಾಯಿಲೆಗಳು ಬಂದ್ರೆ ಆಸ್ಪತ್ರೆ ಸೇರೋದಕ್ಕಾಗ್ತಿದೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಆಸ್ಪತ್ರೆ ವೆಚ್ಚಗಳನ್ನ ಭರಿಸುವಂತ ಸ್ಥಿತಿಯಲ್ಲಿ ನಾವಿಲ್ಲ. ನಮ್ಮ ಬರುವಂತ ಪೆನ್ಷನ್ ಎಲ್ಲ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಬಂದ್ರೆ ಹೆಚ್ಚಿದೆ. ಈ ದುಡ್ಡಲ್ಲಿ ಏನ್ ಮಾಡೋಕ್ಕಾಗುತ್ತೆ? ನಾವು ಮಾಡುವಂತ ಈಗೇನು K S R T C ಅವ್ರಿಗೆ ಒಂದು ಏನೋ ಒಂದು ಅನುಕೂಲ ಇದೆ, ಅವ್ರು ಐನೂರು ರೂಪಾಯಿನ ಕೊಟ್ರೆ ಅವರು ಕರ್ನಾಟಕದ ಅತ್ಯ ಎಲ್ಲ ಓಡಾಡುವಂತ ಒಂದು ಇದೆ. ಬಾಕಿ ನೌಕರಿಗೆ ಆ ಅನುಕೂಲನೂ ಸಹ ಇಲ್ಲ. ಇದರ ನಿಟ್ಟಿನಲ್ಲಿ ನಾವು ಎಲ್ಲಿ ಓಡಾಡೋದು, ಏನ್ ಮಾಡೋದು ನಿಟ್ಟಿನಲ್ಲಿ ಕಾರ್ಯಕ್ರಮ ಇದು ಕಷ್ಟಕರವಾದ ಕಾರ್ಯಕ್ರಮವಾಗಿದೆ. ಮೊನ್ನೆ ಡೆಲ್ಲಿಯಲ್ಲೂ ಸಹ ಒಂದು ಹೋರಾಟವನ್ನು ಮಾಡೋದು. ಅಲ್ಲೂ ನಮ್ಮಲ್ಲಿ ಒಂದು ಏನಪ್ಪಾ ಅಂದ್ರೆ ಒಳ್ಳೆಯ ಒಂದು ಅಲ್ಲಿ ಬೆಳವಣಿಗೆ ಏನು ಅಂದ್ರೆ ಮೂವತ್ತೈದು ಜನ ಎಂ ಪಿಗಳು ಬಂದು ನಮಗೆ ಸಹಕಾರವನ್ನು ಕೋರಿದ್ದಾರೆ ಮತ್ತು ಪಾರ್ಲಿಮೆಂಟ್ ಎದುರಿಗೆ ನಮ್ಮ ಬ್ಯಾನರ್ ಇಟ್ಕೊಂಡು ಅವರು ಸಹ ಘೋಷಣೆಯನ್ನ ಕೂಗಿದ್ದಾರೆ. ಇದು ಒಂದು ಒಳ್ಳೆಯ ಸುದ್ದಿ ಅಷ್ಟೇನೆ. ಮೂವತ್ತೈದು ಜನ ಕೂಗಿದ್ರೆ ಏನೂ ಆಗಲ್ಲ. ಐನೂರ ನಲವತ್ತು ಇರೋಂಥ ಎಂ ಪಿಗಳಲ್ಲಿ ಒಂದು ಮುನ್ನೂರೈವತ್ತು ಜನ ನಮ್ಮ ಪರವಾಗಿ ಏನಾದ್ರು ಕೈ ಎತ್ತಿದ್ರೆ ನಮ್ಮ ಬಿಲ್ಗಳು ಪಾಸ್ ಆಗ್ತವೆ. ಇದು ಮಾಡಬೇಕು, ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ಈಗೆಲ್ಲ ಎಲೆಕ್ಷನ್ ಆಗೋಗಿದೆ, ಒಂದು ವರ್ಷ ಆಗಿದೆ, ಇನ್ನು ನಾಲ್ಕು ವರ್ಷದವರೆಗೆ ಅವ್ರನ್ನೇನು ಮಾಡೋದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಅವರು ನಮ್ಮ ನಮ್ಮನ್ನೆಲ್ಲ ಕಡೆಗಣಿಸ್ತಾರೆ. ಏನು ಇ ಪಿ ಎಸ್ ಪೆನ್ಷನ್ದಾರರು ಇವ್ರದ್ದೇನಪ್ಪ ಇದೇ ಕಾಯಿಲೆ ಇವ್ರದ್ದು, ಪ್ರತಿ ದಿವಸ ಬರ್ತಾರೆ, ಪ್ರತಿ ತಿಂಗಳು ಬರ್ತಾರೆ, ಒಂದು ಅಪೀಲ್ ಕೊಡ್ತಾರೆ, ನಾವು ಇಟ್ಕೊಂತೀವಿ. ಅವರು ಅದನ್ನ ಮುಂದುವರ್ಸಲ್ಲ, ಹಾಗೆ ಆಗಿದೆ. ಅದಕ್ಕೆ ನಮ್ಮ ಹೋರಾಟ ಎಲ್ಲಿವರೆಗೆ ಇರಬೇಕಪ್ಪ ಅಂದ್ರೆ ನಾವು ಏಳುವರೆ ಸಾವಿರ ಪೆನ್ಷನ್ ಬರೋವರೆಗೂ ನಾವು ಇದನ್ನ ಖಂಡಿತ ಹೋರಾಟವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮತ್ತೆ ಈಗ ಇನ್ನೊಂದು ಸರ್ಕ್ಯುಲರ್ ಹೇಳ್ತಾ ಇದ್ದೀವಿ, ಎಲ್ಲ ಇವ್ರನ್ನ ನಮ್ಮ ಎಂ ಪಿಗಳನ್ನ ಅವ್ರ ಮನೆಗೆ ಹೋಗಿ ಒಂದು ಕೊಡಿ ಅಂತ ಹೇಳಿದೀವಿ. ಮುಂದಿನ ಈ ಒಂದು ಹಂತ ಆಯ್ತು, ಇದಕ್ಕೂ ನಾವು ಸ್ಪಂದಿಸ್ತೇ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಗೆರಾವ್ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಾಕೋಣ. ಎಲ್ಲರಿಗೂ ಬಹಳ ಜನಕ್ಕೆ ಉತ್ಸುಕರಾಗಿದ್ದಾರೆ, ಎಂ ಪಿಗಳ ಮನೆಯನ್ನ ಘೇರಾವ್ ಮಾಡಬೇಕು ಅಂತ ಎಲ್ಲರೂ ಸಹ ಹೇಳ್ತಾರೆ, ಸಜೆಷನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಒಂದ್ ಸ್ವಲ್ಪ ಕಾನೂನಾತ್ಮಕವಾಗಿ ನಾವು ಎಲ್ಲ ಸಲಹೆಗಳನ್ನು ಪಡ್ಕೊಬೇಕು. ಘೇರಾವ್ ಮಾಡಿದ್ರೆ ಏನಾಗುತ್ತೆ, ನಮ್ಮನ್ನೇನು ಅರೆಸ್ಟ್ ಮಾಡ್ತಾರೋ ಏನು ಅದನ್ನೆಲ್ಲ ತಿಳ್ಕೊಂಡು, ಕಾನೂನು ತಜ್ಞರನ್ನು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಹಾಕೋಣ, ಹಾಕೊಬೇಕು. ಅವ್ರಿಗೆ ಆಚೆ ಬರೋದಕ್ಕೆ ನಾವು ಬಿಡಬಾರ್ದು. ಬೇರೆ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಅವ್ರು ಏನೇ ಕಾರ್ಯಕ್ರಮ ಇದ್ರು ಆಚೆ ಹೋಗೋದಕ್ಕೆ ತಡೆಗ ಮಾಡಿ ಅವ್ರನ್ನ ನಾವು ಆ, ಈ ನಮ್ಮ ಸಮಸ್ಯೆ ಬಗ್ಗೆ ಅವರಿಗೆ ಚಿಂತನೆ ಮಾಡುವ ರೀತಿಯಲ್ಲಿ ನಾವು ಪ್ರತಿಕ್ರಿಯೆಯನ್ನು ಕೊಡೋಣ, ಅವರಿಗೆ ಮಾಡೋಣ ಅಂತ ಹೇಳಿ ಇದನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಾವು National Agitation Committee C W C meeting ಒಂದು ತೀರ್ಮಾನವನ್ನು ತಗೊಂಡು ಅದನ್ನ ಎಲ್ಲರಿಗೂ ಹೇಳ್ತೀವಿ, ಅದನ್ನು ಮಾಡೋಣ. ಅದಕ್ಕೆ ನಿಮ್ಮಗಳೆಲ್ಲ ಸಹಕಾರ ಬೇಕು. ಇಲ್ಲಿ ಬೆಂಗಳೂರು.